Nippani P K P S society ಅವ್ರು ಗೋವಾದಾಗ ಮಜಾ ಮಾಡಾಕತ್ತಾರ್ರಿ. ನೋಡಿದಿರಲ್ಲ, ಕೈ ಆಡಿ ಹಿಂಗೆ ಮಾಡಾಕತ್ತಾರ. ಎಪ್ಪತ್ತೈದು ಮಂದಿ ಅದಾರಂತ್ರಿ. ಅದ್ರಾಗ ಮೂವತ್ತೈದು ಮಂದಿ ಮತ್ತು ಏ ಉತ್ತಮ್ ಕುಮಾರ್ಗ ಓಟ್ ಹಾಕವ್ರಂತ್ರಿ. ನಡ್ದೈತ್ರಿ, ಫೋನ್ ಮಾಡಾಕತ್ತಾರ. ಎಲ್ಲಿದ್ದೀರಿ? ಗೋವಾದಾಗ ಅದೇವ್ರಿ. ಯಾರು ಕರ್ಕೊಂಡು ಹೋಗ್ಯಾರ? ಅನ್ನಾಸಾಹೇಬ ಜೊಲ್ಲೆ ಅವ್ರು ಕರ್ಕೊಂಡು ಹೋಗ್ಯಾರ್ರಿ. ನೇತೃತ್ವ ಯಾರು ವಹಿಸ್ಯಾರ? ಲಕ್ಷ್ಮಣರಾವ್ ಚಿಂಗಳೆ ವಹಿಸ್ಯಾರ್ರಿ. ಏನೇನು ಮಾಡಾತ್ತೀರಿ? ಚೈನಿ ಮಾಡಾಕತ್ತೀವ್ರಿ. ಆದ್ರೆ ಓಟ್ ಯಾರಿಗೆ ಹಾಕವ್ರ? ಉತ್ತಮ್ ಕುಮಾರ್ ಪಾಟೀಲ್ಗೆ ಹಾಕವ್ರ. ಹೆಂಗ್ರಿ? ಯಾರ ಮನಸ್ಸನ್ನು ಬದಲು ಮಾಡಲಿಕ್ಕೆ ಬರುವುದಿಲ್ಲ. ನೀವು ಒತ್ತಡ ಪ್ರಭಾವ ತಂದು ತೆಗೆದುಕೊಂಡು ಹೋದರೂ ಸಹಿತ ಅಲ್ಲಿ ಮನಸ್ಸನ್ನು ಬದಲು ಮಾಡಲಿಕ್ಕೆ ಬರುವುದಿಲ್ಲ. ನಾಲ್ಕು ಸಾವಿರ ಕೋಟಿಯ ವ್ಯವಹಾರ ಮಾಡುತ್ತಿರುವ ಉತ್ತಮ ಪಾಟೀಲ್ ಗೆಲುವಿನ ನಗೆ ಬೀರಾಕತಾನ. ಇದೇನು ಎಪ್ಪತ್ನಾಲ್ಕು ಮಂದಿನ ಎಪ್ಪತ್ತೈದು ಮಂದಿನ ಓದಿರಿ, ಅದರಾಗಿನ ಮೂವತ್ತು ಮಂದಿ ಉತ್ತಮ್ ಕುಮಾರ್ ಪಾಟೀಲ್ಗೆ ಓಟ್ ಹಾಕೋಣ ಆತರ. ಹೆಂಗ್ರಿ ಅನ್ನಾಸಾಹೇಬ ಜೊಲ್ಲೆ ಅವ್ರ? ಯಾಕೆ ಬೇಕಾಗಿತ್ತು ಅನ್ನಾಸಾಹೇಬ ಜೊಲ್ಲೆ ನಿಮಗೆ ಇದು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನ? ಕೇವಲ ಎಮ್ ಎಲ್ ಎ ಬೇಡಬೇಕಾಗಿತ್ತು. ನಿಮ್ಮ ಧರ್ಮಪತ್ನಿಗೆ ಶಶಿಕಲಾ ಜೊಲ್ಲೆಗೆ ನಿಪ್ಪಾಣಿಗೆ ಎಮ್ ಎಲ್ ಎ ಮಾಡ್ರಿ. ಈಗ ಎರಡೂ ಕಳ್ಕೋತೀರಿ. ಉತ್ತಮ್ ಕುಮಾರ್ ಇಲ್ಲಿ ಗೆಲ್ಲಿ ಸೋಲಿ ಮಾತ್ರ ಇಪ್ಪತ್ತೆಂಟಕ್ಕೆ ನಿಪ್ಪಾಣಿಗೆ ಎಮ್ ಎಲ್ ಎ ಆಗ್ತಾನೆ ಬರ್ಕೋರಿ. ಇದು ಖಚಿತ ಭವಿಷ್ಯ, ನಿಶ್ಚಿತ ಭವಿಷ್ಯ, ಗ್ಯಾರಂಟಿ ಭವಿಷ್ಯ, ಬರ್ಕೊಳ್ಳುವಂಥ ಭವಿಷ್ಯ. ಅನಿಸಿಕೆಗಳನ್ನ ಹಾಕ್ರಿ, ಪೈಪೋಟಿ ನೋಡೋನು, ಉತ್ತರ ಕೊಡ್ತೀವಿ. ಉತ್ತಮ್ ಕುಮಾರ್ ಪಾಟೀಲ್ ಸಾಮಾನ್ಯ ವ್ಯಕ್ತಿ ಅಲ್ಲ. ಯಾರ ಜೊತೆ ದ್ವೇಷ ಮಾಡಲಿಲ್ಲ, ಯಾರ ಜೊತೆ ರಾಜಕಾರಣದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಲಿಲ್ಲ. ಅಜಾತ ಶತ್ರು, ಎಲ್ಲರ ಜೊತೆ ಉದ್ಯೋಗಗಳನ್ನ ಕೊಟ್ಟು ಉದ್ಯೋಗ ಭರವಸೆ ಮಾಡಿದಂಥ ಶುಗರ್ ಫ್ಯಾಕ್ಟ್ರಿಗಳನ್ನ ಉನ್ನತಿಗೊಳಿಸಿದ ಅವರ ಸಹೋದರ ಬದಾರ್ ಗೊತ್ತೈತಿಲ್ರಿ ಅಭಿಜಿತ್ ಪಾಟೀಲ್. ನೋಡಿದ್ರಿ ಭೇಟಿಯಾಗ್ರಮ್ಮಿ, ಮಾತನಾಡೋ ಶೈಲಿ ನೋಡ್ರಿ. ಶ್ರೀಮಂತ್ ಪಾಟೀಲ್ ಶ್ರೀಮಂತ್ ಅವ್ರ ತಂದೆ ಮಗ, ಆ ಟೈಪ್ ಈ ಫ್ಯಾಮ್ಲಿ. ಮಾತು ಮುರಿದು ಕೆಲಸಗಾರರು ಇನ್ನು ಇಪ್ಪತ್ತೆಂಟಕ್ಕೆ ಕಾಗವಾಡ್ಕ ಶ್ರೀನಿವಾಸ್ ಪಾಟೀಲ್ ಶಾಸಕ ಹಾಕಾನ, ಅದನ್ನು ಬರ್ಕೋರಿ. ಹಂಡ್ರೆಡ್ ಆ್ಯಂಡ್ ಟೆನ್ ಪರ್ಸೆಂಟ್ ಬರ್ಕೋರಿ. ಆ ಹುಡುಗ ಆಗಾವನ. ಅದೇ ರೀತಿ ಉತ್ತಮ್ ಕುಮಾರ್ ಪಾಟೀಲ್ ಇಲ್ಲಿ ಹಾಕಾನ. ಅನ್ನಾಸಾಹೇಬ ಜೊಲ್ಲೆ ಅವರು ಮಾಜಿ ಸಂಸದರಾಗಿ ಮತ್ತೆ ಈ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನ ಹೊಂದಿದ್ರಿ. ಈಗ ನೀವು ಗೆಲುವು ಸಾಧನೆ ಮಾಡ್ಬೇಕಾದ್ರ ಉತ್ತಮ್ ಕುಮಾರ್ ಪಾಟೀಲನ್ನ ತೆಗಿಸಿ ನಿಮ್ಮನ್ನ ವಿರೋಧ ಮಾಡ್ಬೇಕಾಗಿತ್ತಲ್ರಿ ಅನ್ನಾಸಾಹೇಬ ಜೊಲ್ಲೆ ಅವರೇ. ಯಾಕೆ ಕಣದಾಗ ಉಳಿದ್ರಿ? ನಿಮ್ಮದು ಒನ್ ಸೈಡ್ ಎಲೆಕ್ಷನ್ ಇಲ್ಲ, ಲಕ್ಷ್ಮಣ್ ಸವದಿ ಒನ್ ಸೈಡ್ ಎಲೆಕ್ಷನ್. ಅಲ್ಲಿ ಈಗಾಗಲೇ ಲಕ್ಷ್ಮಣ ಸವದಿ ಚುನಾವಣೆ ಆಗಲಿ ಹತ್ತು ಮಂದಿ ನಿಂದ್ರಲಿ, ಲಕ್ಷ್ಮಣ ಸವದಿ ಗೆದ್ದಂಗೆ. ಅದು ಅಥಣಿಯ ಹುಲಿ, ಅಥಣಿ ಜನರ ಪ್ರೀತಿ ಐತಿ ಗಳಿಸ್ಯಾನ, ಅಥಣಿ ಜನರು ಅವನ ಮೇಲೆ ಆಶೀರ್ವಾದ ಐತಿ, ಅಥಣಿ ಜನ ಅವನಿಗೆ ಸೋಲಿಲ್ಲದ ಸರ್ದಾರ್ ಅಂತಾರ. ಅಥಣಿ ಜನ ಲಕ್ಷ್ಮಣ ಸವದಿನ ಬಿಡುವುದಿಲ್ಲ. ಯಾಕೆ ಬಿಡುವುದಿಲ್ಲ ಅಂದ್ರೆ ಅದು ಹುಲಿ ಬೇಕ. ಅಲ್ಲಿ ಪಕ್ಷ ಭೇದ ಮರೆತ ಕೆಲಸ ಮಾಡ್ತಾನೆ. ಏ ನನಗೆ ಎಲೆಕ್ಷನ್ದಾಗ ವಿರುದ್ಧ ಮಾಡಿದ್ದೀನಿ, ನಿನ್ನ ಕೆಲಸ ಮಾಡೋದಿಲ್ಲ ಅನ್ನೋದಿಲ್ಲ ಲಕ್ಷ್ಮಣ ಸವದಿ. ತಲೆಯಾಗ ಇಟ್ಕೋರಿ, ಇದೊಂದು ಭಾಳ ಇಂಪಾರ್ಟೆಂಟ್ ವಿಷಯ ಹೇಳಾಕತ್ತೀನಿ. ಅದೇ ಮಾಡಿದರೆ ರಾಜಕಾರಣ. ನೀವು ಪಕ್ಷ ನೋಡಿ ನನಗೆ ಓಟ್ ಹಾಕಿಲ್ಲ, ನನಗೆ ಇಲ್ಲಿ ಓಟ್ ಬಂದಿಲ್ಲ ಅಂತೇಳಿ ನೀವು ದ್ವೇಷ ಮಾಡಿದರೆ ಯಾರು ಬರ್ತಾರೆ ನಿಮ್ಮ ಮನೆಗೆ?
ಹಿಂಗೆ ಶ್ರೀನಿವಾಸ ಪಾಟೀಲ್ ಮತ್ತು ಅವ್ರ ತಂದೆ ನೋಡ್ರಿ ಅವ್ರದ್ದು ವೈಶಿಷ್ಟ್ಯ. ಒಮ್ಮೆ ಹೋಗ್ರಿ, ಭೇಟಿ ಆಗ್ರಿ. ಭೇಟಿ ಆದ್ಮೇಲೆ ನಿಮ್ಗೆ ಕನ್ಫರ್ಮ್ ಆಕೈತಿ, ಕಾಕ ಏನು ಹೇಳ್ತಾನೆ ಬಿಡ ಅಂತೇಳಿ. ಆತಿಥ್ಯ ಹೆಂಗೆ ಕೊಡ್ತಾರೆ, ನಿಮ್ಮನ್ನ ಕರೆದು ಮಾತಾಡ್ಸಾರ, ಹಂಗೆ ಎಲ್ಲಿಂದ ಬಂದಿರಿ, ಏನು ಬಂದಿರಿ ವಿಚಾರ ಮಾಡ್ತಾರೆ. ಅದ್ರ ಸಲುವಾಗಿ ಅನ್ನಾಸಾಹೇಬ ಜೊಲ್ಲೆ, ನೀವು ಡಿ ಸಿ ಸಿ ಬ್ಯಾಂಕ್ ಕೈ ಹಾಕಿ ತಪ್ಪು ಮಾಡಿರಿ, ನಿಮಗಲ್ಲಿ ಸಮಸ್ಯೆ ಐತಿ. ಹಂಗಾದ್ರೆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಅನ್ನಾಸಾಹೇಬ ಜೊಲ್ಲೆ ತೊಗೊಂಡು ಹೋಗಿದಿರಿ. ಈಗ ತೊಗೊಂಡು ಹೋದವರು ಹೋದರು ಸಹಿತ ಅಲ್ಲಿ ಉತ್ತಮ್ ಕುಮಾರನ ಜಪ ಮಾಡತ್ತಾರ. ಇದು ನೋಡ್ರಿ ಅಂತ ಕತಿ, ಕರ್ಮದ ಫಲಾನೋ ಏನು. ಊಟ ನಿಮ್ಮದು, ಖರ್ಚು ನಿಮ್ಮದು, ಐಷಾರಾಮಿ ಹೋಟೆಲ್ ನಿಮ್ಮದು, ಎಲ್ಲ ವ್ಯವಸ್ಥೆ ಮಾಡ್ಯಾರಿ ನೀವು. ಹೋಟ್ ಮಾತ್ರ ಬಾಯಿಂದಲ್ಲ ಹೃದಯದಿಂದ ಬರಾಕತೈತಿ. ಹಂಗಾದ್ರೆ ನಿಮಗೆ ಅಲ್ಲಿ ಬಿಗ್ ಶಾಕ್ ಕೊಡ್ತಾರ. ಹೆಂಗಂತೀರಿ? ಈ ಚುನಾವಣೆಯ ವಿಷಯ ವಿಶ್ಲೇಷಣೆ ಹೇಳಿದ್ದೀನಿ. ಹಂಗಾದ್ರೆ ನಿಪ್ಪಾಣಿಗೆ ಅನ್ನಾಸಾಹೇಬ ಜೊಲ್ಲೆ ಗೆಲುವು, ಉತ್ತಮ್ ಕುಮಾರ್ ಪಾಟೀಲ್ ಗೆಲುವು. ಎಂಬತ್ತು ಪರ್ಸೆಂಟ್ದಿಂದ ಓಡಾಕತೈತಿ ಈಗ ಉತ್ತಮ್ ಕುಮಾರ್ ಪಾಟೀಲ್. ನಾಳೆ ನಾಡು ಚುನಾವಣೆ ಗೆಲುವು ಸಾಧಿಸ್ತಾನಿಲ್ರಿ ಉತ್ತಮ್ ಕುಮಾರ್ ಪಾಟೀಲ್ ನಿಪ್ಪಾಣಿ ಅವರೇ. ಸ್ವತಂತ್ರ ಪಕ್ಷದಿಂದ ನಿಂತಾಗ ಎಷ್ಟು ಜೋರ್ದಾರ್ ಹೋಟ್ ಹಾಕಿದ್ರಿ, ಎಮ್ ಎಲ್ ಎ ತುತ್ತಿಗೆ ತಂದಿದ್ರಿ. ಏನು ನಿಮ್ಮ ಅನಿಸಿಕೆ ನಿಪ್ಪಾಣಿ ಜನರು? ಉತ್ತರ ಕೊಡ್ಬೇಕು ನನಗೆ, ಅನಿಸಿಕೆಗಳನ್ನ ಹಾಕ್ರಿ. ಹಂಗಾದ್ರೆ ಉತ್ತಮ್ ಕುಮಾರ್ ಅಭಿಮಾನಿಗಳೇ, ಅನ್ನಾಸಾಹೇಬ ಜೊಲ್ಲೆ ಅಭಿಮಾನಿಗಳೇ, ಕಿತ್ತೂರಿನ ವಿಕ್ರಮ್ ಇನಾಮದಾರ ಮತ್ತು ನಾನಾಗೌಡ ಪಾಟೀಲ್ ಹದಿನೈದಕ್ಕೆ ಹದಿನೈದು ಬರಾಬರ್ ನಿಂತಾವ್ರಿ. ಏನು ಒಂದು ಈ ಕಡೆ ಜಿಗಿತ್ತಂದ್ರೆ ಈ ಸ ಡಿ ಸಿ ಸಿ ಡೈರೆಕ್ಟರ್, ಈ ಕಡೆ ಈ ಕಡೆ ಜಿಗಿತ್ತಂದ್ರೆ ಡಿ ಸಿ ಸಿ ಡೈರೆಕ್ಟರ್. ನೋಡ್ರಿ ಎಂಥ ಬಲ ಬಲ ಪರೀಕ್ಷೆ ನಡೆದೈತಿ ಕಿತ್ತೂರ ನಾಡಿನಲ್ಲಿ. ಇದಕ್ಕೆ ಜನಪ್ರಿಯ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮೇಲೆ ಎಷ್ಟು ಪ್ರೀತಿ ಐತೆ ಅನ್ನೋದು ಗೊತ್ತಾಗ್ಬೇಕೀಗ. ಬಾಬಾ ಸಾಹೇಬ್ ಪಾಟೀಲ್ ಏನು ಕೆಲಸ ಮಾಡ್ಯಾನ ಎರಡೂವರೆ ವರ್ಷನಾಗ, ಯಾವ ರೀತಿ ಕಿತ್ತೂರವನ್ನು ಸುಂದರಗೊಳಿಸಿದಾನ್, ಕಿತ್ತೂರ ಅಭಿವೃದ್ಧಿಯ ಹರಿಕಾರಾಗಿದಾನ್, ಕಿತ್ತೂರು ಉತ್ಸವದಲ್ಲಿ ಯಾವ ಡೆವಲಪ್ಮೆಂಟ್ ಮಾಡ್ಯಾನ, ಇವೆಲ್ಲ ಕೌಂಟ್ ಆಗೋದ್ರಿ. ಆವಾಗ ಪಿ ಕೆ ಪಿ ಎಸ್ ಸೊಸೈಟಿಗಳದವರು ಕಿತ್ತೂರ ನಾಡಿಗೆ ಯಾರ ಅಭಿವೃದ್ಧಿ ಮಾಡ್ಯಾರ ಅದನ್ನು ನೋಡಿ ನಾವು ಮತ ಹಾಕ್ತೀವಿ. ಎನ್ ಡಿ ಬಿ ಇನಾಮದಾರ ಧನಿಯರನ್ ಮುಖ ನೋಡಿ ಮಗಗ ಹಾಕ್ತೇವೋ ಗೊತ್ತಿಲ್ಲ. ಸೊಸೆ ಲಕ್ಷ್ಮೀ ಇನಾಮದಾರ ಈ ರೀತಿ ಪ್ರಚಾರ ಮಾಡಾಕತ್ತಾಳ. ಕಿತ್ತೂರ ನಾಡಿನ ಸೊಸೆ ಉನ್ನತ ಪದವೀಧರೆ, ಇಪ್ಪತ್ತೆಂಟಕ್ಕೆ ಅಲ್ಲಿಂದ ಒಂದು ಹೆಣ್ಣು ವಿಧಾನಸಭಾ ಪ್ರವೇಶ ಮಾಡ್ತೈತೆ ಅಂಥೇಳಿ ನಮ್ಮ ಲೆಕ್ಕಾಚಾರ ಐತಿ. ಅದ್ರ ಬಗ್ಗೆ ಒಮ್ಮೆ ಗ್ರೌಂಡ್ ರಿಪೋರ್ಟ್ ಹೇಳ್ತೀನಿ, ಡಿಟೇಲ್ ಹೇಳ್ತೀನಿ. ಲಕ್ಷ್ಮೀ ಇನಾಮದಾರ್ ಶಾಸಕಿ ಆಗತಾಳೋ ಇಲ್ಲೋ ಅನ್ನೋದು ಹೇಳ್ತೀನಿ. ಈಗ ಕಿತ್ತೂರ ನಾಡಿನ ಈಗ ನಾನಾಗೌಡ ಪಾಟೀಲ್ ಅನೇಕ P K P S society ಅವ್ರನ್ನ ಕೇಳಿದ್ವು ರೀ, ಗುಪ್ತವಾಗಿ ಕೇಳಿದ್ವು. ಏ ನಾವು ಧನ್ಯರ್ರಿ, ಏನೆಲ್ಲರೂ ಧನ್ಯರ ಅದಾರ ಇಲ್ಲಿ, ಮತ್ತು ಯಾವ ಧನ್ಯರು ಬೇಕು ನಿಮ್ಗೆ ಅಂತ ಕೇಳಿದ್ವು. ಬಾಬಾ ಸಾಹೇಬ್ ಪಾಟೀಲು ಧನ್ಯರ, ಮಹಾಂತೇಶ್ ದೊಡ್ಡಗೌಡ ಆ ಕಡೆ ಧನ್ಯರ, ಈ ಕಡೆ ನೋಡ್ರಿ ವಿಕ್ರಮ್ ಇನಾಮದಾರು ಧನ್ಯರ, ಎಲ್ಲರೂ ಧನ್ಯರ ಅಂದ್ರೆ ಮತ್ತೆ ಯಾರು ಬೇರೆದವ್ರು ನಿಂತಾರೋ ಅಂತ ಕೇಳಿದಾಗ ನಮ್ಮ ಮನಸ್ಸಿನ್ಯಾಗ ಐತಿ ಅದನ್ನು ಹಾಕತೋ ಕಾಕ, ಆದ್ರೆ ನಮ್ಮಲ್ಲಿ ಒಕ್ಕಟ್ಟೈತಿ, ನಮ್ಮಲ್ಲಿ ಯಾವುದೂ ದ್ವೇಷ ಇಲ್ಲ, ಭಿನ್ನಾಭಿಪ್ರಾಯ ಇಲ್ಲ ಅಂತಾರ ಕಿತ್ತೂರಿನ ಮತದಾರರು.
ಕಿತ್ತೂರಿನಲ್ಲಿಯೇ ಶಾಸಕರಾಗಿ ಮಹಾಂತೇಶ ದೊಡ್ಡಗೌಡರು ಈಗ ವಿ ಐ ಪಾಟೀಲ್ ಜೊತೆ ಸೆಣಸಾಡಕತ್ತಾರ. ವಿ ಐ ಪಾಟೀಲ್ ಎಲ್ಲಾದರೂ ಗೆದ್ರೆ ಅದು ಪ್ರಭಾಕರ್ ಕೋರೆಯ ಪೆನಲಿಗೆ ಹೋಗುತ್ತೈತಿ. ವಿ ಐ ಪಾಟೀಲ್ ಪ್ರಭಾಕರ್ ಕೋರೆ ಪೆನಲ್ಗೆ ಹೋತಂದ್ರೆ ಮಹಾಂತೇಶ್ ದೊಡ್ಡಗೌಡರು ಯಾರ ಪೆನಲು? ಇದು ಒಂದು ಯಕ್ಷ ಪ್ರಶ್ನೆ ಈಗ ಕಾಡಾಕತೈತಿ. ಕತ್ತಿ ನಮ್ಮವ್ರಂತಾರ, ಲಕ್ಷ್ಮಣ ಸವದಿ ಮಹಾಂತೇಶ್ ದೊಡ್ಡಗೌಡರು ನಮ್ಮವ್ರಂತಾರ. ಎಲ್ಲಿಗೆ ಬಂತು ಇದು ಈ ರಾಜಕೀಯ? ಕೇವಲ ಪಿ ಕೆ ಪಿ ಎಸ್ ಸೊಸೈಟಿಯ ಡಿ ಸಿ ಸಿ ಬ್ಯಾಂಕಿನ ಇಲೆಕ್ಷನ್ ದೇಶ ನೋಡಾಕತ್ತೈತಿ. ಹಂಗಾದ್ರೆ ಇನ್ನು ಮುಂದೆ ಎಮ್ ಎಲ್ ಎ ಎಂ ಪಿಗಳು ಏನಾಗೋರಿ? ಏನು ಪೈಪೋಟಿ, ಏನು ತೋಳಬಲ, ಏನು ಬಲ ಬಲ, ಏನು ರಭಸ, ಏನು ರಿಸಾರ್ಟ್ ರಾಜಕಾರಣಿ, ಏನು ಮೋಜು ಮಜಾ ಮಸ್ತಿ, ಐಷಾರಾಮಿ ಸ್ಥಳದಾಗ ಲಾಜಿಂಗ ಬೋರ್ಡಿಂಗ ತಿಂದಿಂಗ ಬಿಟ್ಟಿಂಗ ಊಟ ಮಾಡಿಂಗ ಎಲ್ಲ ನಡ್ದೈತ್ರಿ. ಈಗ ಭಾಳ ರುಚಿ ಅಲ್ರಿ, ಈಗ ಭಾಳ ಈ ಒಂದು ಎಂಟು ದಿವ್ಸ ಮಾಡಿಸ್ತಾರೆ, ಆಮೇಲೆ ಯಾರು ಮಾತಾಡ್ಸೋದಿಲ್ಲ. ಓಟಾಗಿ ಬಂದ ಮೇಲೆ ಡಿ ಸಿ ಸಿ ಬ್ಯಾಂಕ್ ಓಟಾಗಿ ಬಂದ ಮೇಲೆ ವಾಪಸ್ ಅಲ್ಲಿ ಬರಿ ಬಿಡ್ತು ನಿಮ್ಮನ್ನ ಗಾಡ್ಯಾಗ ಸಹಿತ ಅನ್ನೋದಿಲ್ಲ. ನಾಳೆ ಐತಂದ್ರೆ ಇವತ್ತ ನಿಮ್ದು ಏನು ದೇಖಬಾಲ, ಏನು ನಿಮ್ಮದು ಕಾರ್ವ, ಎಲ್ಲಿ ಹೊರಗೆ ಬಿದ್ದರೆ ನೀವು ಮೊಬೈಲ್ ಯಾರಿಗ್ಯಾರ ಹೆಚ್ಚ್ರೆ ನಿಮ್ಮ ಮೇಲೆ ಕಣ್ಗಾವಲ್ಲ. ಓಟ್ ಹಾಕಿ ಬಂದ ಮೇಲೆ ನಿಮ್ಮನ್ನು ಮತ್ತೆ ಬೀದಿಗೆ ಬಿಟ್ಟಂಗೆ. ಮತದಾರರೇ ವಿಚಾರ ಮಾಡ್ರಿ, ನಿಮ್ಮ ಪರವಾಗಿ ಯಾರು ಅದನ್ನು ಡೆವಲಪ್ಮೆಂಟ್ ಮಾಡ್ತಾರ, ಯಾವ ಸೊಸೈಟಿ ಉನ್ನತ ಸ್ಥಾನಕ್ಕೆ ಒಯ್ತಾರ, ನಿರ್ಣಯ ನಿಮ್ಮ ಕೈಯಾಗೈತಿ. ಈ ಚುನಾವಣೆ ಹದಿನೆಂಟು ಕ್ಷೇತ್ರದ ಮುನ್ಸೂಚನೆ ಕೊಡಾಕತೈತಿ ಇಪ್ಪತ್ತೆಂಟರಾಗ, ಎರಡೂವರೆ ಲೋಕಸಭಾನು ತೋರಿಸ್ತೈತಿ ಇಪ್ಪತ್ತೊಂಬತ್ತರಾಗ. ಭಾಳ ನಡ್ದೈತಿ ಈಗ. ಎಲ್ಲರೂ ಒಂದಾಗೋಣ, ಎಲ್ಲರೂ ಒಂದಾಗೋಣ, ಒಂದ ಕುಟುಂಬ ಒಂದು ಮಾಡೋನು, ನಾವೆಲ್ಲರೂ ಒಂದಾಗೋಣ. ಅದು ಆಗಲಾರ್ದ ಸಾಮ್ರಾಜ್ಯ. ಆ ಸಾಮ್ರಾಜ್ಯವನ್ನು ಕೆಡವಲಿಕ್ಕೆ ನೀವೇನು ಪ್ರಯತ್ನ ಪಡಾಕತ್ತೀರಿ ಅದು ಆಗುವುದಿಲ್ಲ. ಯಾಕಾಗುವುದಿಲ್ಲ ಅದನ್ನು ಹೇಳ್ತೀನಿ. ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡ್ತಿ, ಅವ್ರ ಪರವಾಗಿ ಹೇಳ್ತಿ, ಅವ್ರ ಪರವಾಗಿ ಹಿಡೀತಿ ಅನ್ರಿ. ಯಾಕೆ ಆ ಸಾಮ್ರಾಜ್ಯ ಅಳ್ಗಾಡಕ್ಕೆ ಆಗೋದಿಲ್ಲ ಅಂದ್ರೆ ಕೋಟೆ ಕಟ್ಟಿರ್ತಾರೆ ಗೊತ್ತೈತಿಲ್ರಿ. ಕೋಟೆ ಮೊದಲಿನ ಕಾಲದ ರಾಜ ಮಹಾರಾಜರುಗಳು ಹತ್ತಿ ಬರಬಾರ್ದಂತೇಳಿ ಹೊರಗೆ ದೊಡ್ಡ ದೊಡ್ಡ ಹೊಳಿ, ತೆಗ್ಗಿನ ಹೊಳಿ ನೀರು ತುಂಬಿಸಿರ್ತಾರೆ. ಅಲ್ಲಿಂದ ಹತ್ತಿ ಬಂದ್ರೆ ಒಳಗೆ ಅಪಘಾತನ, ಒಳಗಂತೂ ಪ್ರವೇಶ ಮಾಡಕ್ಕೆ ಬರೋದಿಲ್ಲ. ಅಂಥ ಹೆಬ್ಬಾಗಿಲುಗಳು ಐದು ಕಡೆ ಐದು ಕಡೆ ನಿಂತು ಬಿಟ್ಟಿರ್ತಾವ ತೋಪುಗಳು. ಆ ತೋಪುಗಳನ್ನ ದಾಟಿ ಹೆಂಗೆ ಪಾರಾಗವ್ರ? ಅದು ಬೆಳೆದು ನಿಂತೈತಿ ಈಗ. ಅದು ಬೆಳೆದು ನಿಂತೈತಿ ಅಂದಮೇಲೆ ಅದನ್ನು ಶಿಥಿಲಗೊಳಿಸುವ ಸಲುವಾಗಿ ಒಂದು ರಂಧ್ರ ಸಹಿತ ಮಾಡೋಕ್ಕಾಗುವುದಿಲ್ಲ. ನೀವೇನು ಈಗ ರಭಸದ ಭಾಷಣಗಳು ಮಾಡಾಕತ್ತೀರಿ, ನಿಮ್ಮದು ಈಗ ಒಂದು ವಾರ ಅಷ್ಟ. ನಿಮ್ಮ ಸುಖ ದುಃಖ ವಿಚಾರ ಮಾಡ್ತೀವಿ. ನಿಮಗೆ ಇಪ್ಪತ್ತೈದು ವರ್ಷದಿಂದ ಆಗಿದಂಥ ನೋವನ್ನು ಐದು ವರ್ಷದಲ್ಲಿ ನಿವಾರಣೆ ಮಾಡ್ತೀವಿ. ಹಂಗಾರ ನಮ್ಮ ಹುಡುಗರಿಗೆ ಎರಡು ಎರಡು ಲಕ್ಷ ಫೀಸ್ ಬೇಕಾಗಿ ಅವ್ರು ಕೊಡ್ತೀರಿ?
ಐದು ಲಕ್ಷ ರೂಪಾಯಿದ ಉಚಿತ ಆರೋಗ್ಯ ನಮಗೆ ಆಸ್ಪತ್ರೆ ಓಪನ್ ಹಾರ್ಟ್ ಸರ್ಜರಿ ಆಗ್ಬೇಕಾಯ್ತು ಒಬ್ಬ ಬಡುಗ ಕೊಡ್ತೀರಿ? ಮಣಿ ಸುಟ್ಟು ಬಸ ಮಾತು ಸಿಲಿಂಡರ್ ಬ್ಲಾಸ್ಟ್ ಆಗಿ ಯಾರು ಕೊಡೋರು? ಹತ್ತು ಲಕ್ಷ ರೂಪಾಯಿ ಬೇಕಾ, ಕೊಡ್ತೀರಿ? ಸಾಂತ್ವನಕ್ಕೆ ಬಂದು ನೀವು ಮೊಸಳೆ ಕಣ್ಣೀರ ಸುರಿಸ್ತೀರಿ, ಆದರೆ ನಿಮ್ಮಿಂದ ದಾನ ಧರ್ಮ ಆಗುವುದಿಲ್ಲ. ನೀವು ಒಕ್ಕಟ್ಟಾದ್ರೂ ಪ್ರಯೋಜನ ಇಲ್ಲ, ನಿಮ್ಮನ್ನು ಹುರಿದುಂಬಿಸಾಕತ್ತಾರ, ನಿಮ್ಮನ್ನ ನಡು ನೀರಿನ್ಯಾಗ ಕೈ ಬಿಡ್ತಾರೆ. ಅದರ ಸಲುವಾಗಿ ನಿಮ್ಮದು ಯಾವ್ದು ಕಲ್ಲಿನ ಕೋಟೆಯ ಸಾಮ್ರಾಜ್ಯ ಐತಿ ಅದರ ಜೊತೆ ಇರ್ರಿ, ನಿಮಗೆ ಭವಿಷ್ಯ ಐತಿ. ಆ ಭವಿಷ್ಯ ನಿರೂಪಣೆ ಮಾಡುವ ಸಲುವಾಗಿ ಆ ಸಾಮ್ರಾಜ್ಯ ನಿಂತೈತಿ. ಅಲ್ಲಿ ಬೆಳೆದು ನಿಂತಾರ ಐದಾರು ಸಹೋದರರು. ಇಲ್ಲಿ ಈ ಚುನಾವಣೆಯ ಗಿಮಿಕ್ ವೀರಾವೇಶದ ಭಾಷಣ, ನಾವೆಲ್ಲರೂ ಒಂದಾಗೋಣ ಎಂದು ಒಂದಾಗಿದ್ದೀರಿ. ಒಂದಾದರೂ ಸಹಿತ ನೊಂದವ್ರ ಧನಿಯಾಗಿದ್ದೀರಿ. ಏನೋ ಒಂದು ತೊಂದರೆಯಿಂದ ಬರ್ತಾನೆ, ತೊಳಗೆ ತಗೋತೀರಿ? ತೊಗೊಳುದಿಲ್ಲ. ಯಾಕೆ ತೊಗೊಳುದಿಲ್ಲ? ಚುನಾವಣೆ ಅಷ್ಟೇ, ವೋಟ್ ಬ್ಯಾಂಕ್. ಆದರೆ ಇಲ್ಲಿ ಹಂಗಿಲ್ಲ. ಚುನಾವಣೆ ಇರಲಿ ಬಿಡಲಿ, ಐದು ಕಡೆ ಹೋದ್ರೆ ಐದು ಬಾಗಿಲು ಖುಲ್ಲ ಇರ್ತಾವ. ಐದು ಬಾಗಲ್ದಾಗ ನಿಮಗೆ ಸಾಂತ್ವನ ಕೇಂದ್ರ ತೆಗೆದಾರ, ಐದು ಬಾಗಲ್ದಾಗ ನಿಮ್ಮದು ಕೆಲಸ ಆಗಿ ಹೋಗ್ಕಾವ. ಮತ್ತು ಇದು ಐದು ಬಾಗಿಲು ಬೇಕ್ರಲ್ಲ, ಮತ್ತು ಇದು ಒಂದೇ ಬಾಗಿಲಿಗೆ ಎಲ್ಲಿ ಹೋಗಿ ಎಡ್ತಾಕೊಂಡು ಅದು ಬಂದಿದ್ರೆ ಮುಗೀತ. ಇಲ್ಲಿ ಐದು ಬಾಗಿಲ್ದಾಗ ಒಂದರ ಖುಲ್ಲ ಇರ್ತೈತಿ. ವಿಚಾರ ಮಾಡ್ರಿ ಮತದಾರರೇ, ವಿಚಾರ ಮಾಡುವಂಥ ಶಕ್ತಿ ಬಂದೈತಿ. ನಾ ನಿನ್ನೆ ಮೊನ್ನೆಯಿಂದ ನೋಡಾಕತ್ತೀನಿ, ನಾವೆಲ್ಲರೂ ಒಂದು ಒಂದಾಗೋಣ. ಈ ಸ್ಲೋಗನ್ ಭಾಳ ದಿವಸ ಉಳಿಯಂಗಿಲ್ರಿ. ಸ್ವಾತಂತ್ರ್ಯ ಬಂದಾಗೂ ಸಹಿತ ಒಂದಾಗೋಣ ಅಂಥೇಳಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರ ಕೆಲವರು ಓಡಿ ಹೋಗಿ ಇದೇ ಬ್ರಿಟಿಷರ ಬೂಟು ನೆಕ್ಕಿದ್ರು. ಹಿಂಗೂ ಆಗ್ಯಾವ ಇತಿಹಾಸಗಳು ತೆಗೆದು ನೋಡ್ರಿ, ಬೂಟು ಪಾಲಿಶ್ ಮಾಡ್ರಿ, ಇತಿಹಾಸಗಳು ಅದಾವಿಲ್ರಿ. ಅದರ ಸಲುವಾಗಿ ನಿಮಗೆ ಹುರಿದುಂಬ್ಸಾಕ ಬರಾಕತ್ತಾರ, ನಿಮಗೆ ಧೈರ್ಯ ತುಂಬಾಕತ್ತಾರ. ಆದರೆ ನಿಮ್ಮ ತೊಂದರೆಯಲ್ಲಿ ಬಂದು ನಿಲ್ಲುವಂಥ ವ್ಯಕ್ತಿಗಳು ಅವರೆಲ್ಲ ಎಲ್ಲಿ ಒಂದಾಗ್ತಾರ? ಅದರ ಸಲುವಾಗಿ ಈಗ ನಾನಾಗೌಡ ಪಾಟೀಲ್ ಅಲ್ಲಿ ಗೆಲುವಿನ ನಗೆ ಬೀರಾಕತ್ತಾರ, ವಿಕ್ರಮ್ ಇನಾಮದಾರ ಪೈಪೋಟಿ ಕೊಡತ್ತಾರ. ಆದ್ರೆ ಅಲ್ಲಿ ಫಿಫ್ಟಿ ಫಿಫ್ಟಿ ಐತಿ. ವಿ I Patil Mantesh ದೊಡ್ಡಗೌಡರು ಫಿಫ್ಟಿ ಫಿಫ್ಟಿ ರೀ. ಅದು ಏನಟ್ಟು ಸರಳ ಎಲೆಕ್ಷನ್ ಆಗೋದಿಲ್ಲ, ಅಲ್ಲಿಯೂ ಫಿಫ್ಟಿ ಫಿಫ್ಟಿ. ಈ ರೀತಿ ಚುನಾವಣೆ ಆಗುದು ಅಂದ್ರೆ ಈಗ ಕಿತ್ತೂರು ಮತ್ತು ಬೈಲಹೊಂಗಲದ ಚುನಾವಣೆದು ಹೇಳಿದ್ದೀನಿ, ಇನ್ನು ರಾಮದುರ್ಗ ಮತ್ತು ರಾಯಬಾಗದ ಹೇಳ್ತೀನಿ, ಕೇಳ್ತೀರಿ? ಇನ್ನು ಮುಂದಿನ ಎಪಿಸೋಡ್ದಾಗ ಹೇಳ್ತೀನಿ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡ್ರಿ, number one news Kannada, Facebook follow ಮಾಡಿರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.